ಪ್ರಧಾನಿ narendra modi ಸ್ವೀಕರಿಸಿದ ಉಡುಗೊರೆಗಳ ಇ-ಹರಾಜು ಇಂದಿನಿಂದ ಆರಂಭವಾಗಲಿದೆ. ಈ ವರ್ಷ ಆರನೇ ಕಂತು ಹರಾಜಾಗಿದೆ. ನಮಾಮಿ ಗಂಗೆ ನಿಧಿಗೆ ಕೊಡುಗೆ ನೀಡುವ ಮೂಲಕ ಉದಾತ್ತ ಉದ್ದೇಶಕ್ಕಾಗಿ ಈ ಹರಾಜಿನಲ್ಲಿ ಭಾಗವಹಿಸುವಂತೆ ಜನತೆಯನ್ನು ಕೋರಲಾಗಿದೆ. ಇದೇ ಸಂದರ್ಭದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಕಲಾಕರ್ಮ, ಜನಶಕ್ತಿ ಪ್ರದರ್ಶನ, ವಿಷಯಾಧಾರಿತ ಕಲಾ ಕಾರ್ಯಾಗಾರ ಮುಂತಾದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ವರ್ಷ ಸುಮಾರು 600 ಸ್ಮರಣಿಕೆಗಳನ್ನು ಹರಾಜಿಗಾಗಿ ಪ್ರದರ್ಶಿಸಲಾಗುತ್ತದೆ. ಇವುಗಳಲ್ಲಿ ವಿಶಿಷ್ಟ ಕಲಾಕೃತಿಗಳು, ಸೂಕ್ಷ್ಮವಾಗಿ ರಚಿಸಲಾದ ದೇವಾಲಯದ ಮಾದರಿಗಳು, ಹಿಂದೂ ದೇವತೆಗಳು ಮತ್ತು ಪ್ಯಾರಾಲಿಂಪಿಯನ್ಗಳ ಬೂಟುಗಳು ಸೇರಿವೆ. ಆನ್ಲೈನ್ ಹರಾಜು ಅಕ್ಟೋಬರ್ 2ರವರೆಗೆ ಮುಂದುವರಿಯಲಿದೆ. ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲು ಆಸಕ್ತಿ ಹೊಂದಿರುವ ವ್ಯಕ್ತಿಗಳು ಅಧಿಕೃತ ವೆಬ್ಸೈಟ್ http:/pmmementos.gov.in ಮೂಲಕ ನೋಂದಾಯಿಸಿಕೊಳ್ಳಬಹುದು.